ಆದಿಕವಿ ಮಹರ್ಷಿ ವಾಲ್ಮೀಕಿ. ರಾಮಾಯಣ ನಾಗಚಂದ್ರ ಇವರ ಬಿರುದು ಅಭಿನವ ಪಂಪ. ರಾಮಾಯಣ ರಾಮಾಯಣವನ್ನು ಇವರು ರಾಮಚಂದ್ರ ಚರಿತ ಪುರಾಣ ಅಂತ ಬರೀತಾರೆ. ಪಂಪ ರಾಮಾಯಣ ಅಂತ ಕೂಡ ಬರೀತಾರೆ ಕನ್ನಡ ಭಾಷೆಯಲ್ಲಿ ಹನ್ನೊಂದನೇ ಶತಮಾನದಲ್ಲಿ. ಇನ್ನು ನಾವು ಇಲ್ಲಿ ನೋಡ್ತಾ ಇರೋದು ಕುಮುದೇಂದು ಮುನಿ ಅವರ ಒಂದು ಪ್ರತಿಮೆಯನ್ನು. ರಾಮಾಯಣವನ್ನು ಇವರು ಕುಮುದೇಂದು ರಾಮಾಯಣ ಅಂತ ರಚನೆ ಮಾಡ್ತಾರೆ ಕನ್ನಡ ಭಾಷೆಯಲ್ಲಿ ಹದಿನಾರನೇ ಶತಮಾನದಲ್ಲಿ. ಇನ್ನು ನಾವಿಲ್ಲಿ ನೋಡ್ತಾ ಇರೋದು ರಾಮಾಯಣವನ್ನು ರಾಮಾವತಾರಂ ಕಂಬ ರಾಮಾಯಣ ಎಂತಕ್ಕಂತಹ ರಾಮಾಯಣವನ್ನು ಬರೀತಾರೆ ತಮಿಳು ಭಾಷೆಯಲ್ಲಿ ಹನ್ನೆರಡನೇ ಶತಮಾನದಲ್ಲಿ. ಕವಿಯ ಒಂದು ಪ್ರತಿಮೆಯನ್ನು ನಾವು ನೋಡ್ತಾ ಇದ್ದೀವಿ. ಹಾಗೆಲ್ಲ ನಾವಿಲ್ಲಿ ನೋಡ್ತಾ ಇದ್ದೀವಿ ರಂಗನಾಥ ರೆಡ್ಡಿ ರಾಮಾಯಣವನ್ನು ರಂಗ ರಾಮಾಯಣ ಎಂತಕ್ಕಂಥ ರಂಗ ರಾಮಾಯಣಮು ಅಂತಕ್ಕಂತಹ ಪುಸ್ತಕ ರೂಪದಲ್ಲಿ ರಚನೆ ಮಾಡ್ತಾರೆ. ಭಾಷೆ ಬಂದು ತೆಲುಗು. ಇನ್ನು ನಾವಿಲ್ಲಿ ನೋಡ್ತಾ ಇರೋದು ತೊರವೆ ನರಸಿಂಹ ಕುಮಾರ ವಾಲ್ಮೀಕಿ ಅವರನ್ನು. ರಾಮಾಯಣವನ್ನು ಇವರು ತೊರವೆ ರಾಮಾಯಣ ಅಂತ ರಚನೆ ಮಾಡ್ತಾರೆ. ಭಾಷೆ ಬಂದು ಕನ್ನಡ, ಕಾಲ ಬಂದು ಹದಿನೈದನೇ ಶತಮಾನ. ಇನ್ನು ನಾವಿಲ್ಲಿ ನೋಡ್ತಾ ಇರೋದು ತುಣ್ಣತ್ತು ರಾಮಾನುಜನ್ ಅವರ ಪ್ರತಿಮೆಯನ್ನು. ರಾಮಾಯಣವನ್ನು ಇವರು ಆಧ್ಯಾತ್ಮ ರಾಮಾಯಣಂ ಕಲ್ಪಿ ಕಲ್ಪಿ ಕಲಿಪಟ್ಟು ಎಂತಕ್ಕಂತಹ ಕೃತಿಯಲ್ಲಿ ಹೊರತರ್ತಾರೆ. ಭಾಷೆ ಬಂದು ಮಲಯಾಳಂ, ಕಾಲ ಬಂದು ಹದಿನೇಳನೇ ಶತಮಾನ. ಇನ್ನು ತುಳಸಿದಾಸರ ಒಂದು ಪ್ರತಿಮೆಯನ್ನು ನೋಡ್ತಾ ಇದ್ದೀವಿ ನಾವು. ಇವರು ಗೋಸ್ವಾಮಿ ತುಳಸಿದಾಸ್ ಅಂತ ಕೂಡ ಕರಿತೀವಿ ಇವರನ್ನು. ರಾಮಾಯಣವನ್ನು ಇವರು ರಾಮಚಂದ್ರ ರಾಮಚರಿತ ಮಾನಸ ಎನ್ನುವಂತಹ ರೀತಿಯಲ್ಲಿ ರಚನೆ ಮಾಡ್ತಾರೆ. ಇವರ ಭಾಷೆ ಅವಧಿ ಮತ್ತು ಅಷ್ಟಾಗಿ ತಿಳಿದು ಬಂದಿಲ್ಲ. ಕಾಲ ಬಂದು ಹದಿನಾರನೇ ಶತಮಾನ. ಇನ್ನು ಕನ್ನಡಕ್ಕೆ ಮೊದಲ ಜ್ಞಾನಪೀಠ ಪ್ರಶಸ್ತಿಯನ್ನು ತಂದುಕೊಟ್ಟಂತಹ ಕವಿ ಕುವೆಂಪು ಅವರ ಪ್ರತಿಮೆಯನ್ನು ನೋಡ್ತಾ ಇದ್ದೀವಿ. ಇವರು ರಾಮಾಯಣವನ್ನು ಶ್ರೀ ರಾಮಾಯಣ ದರ್ಶನಂ ಎನ್ನುವಂತಹ ಕೃತಿಯಲ್ಲಿ ಹೊರತರ್ತಾರೆ ಚಂಪು ಕಾವ್ಯದಲ್ಲಿ. ಭಾಷೆ ಬಂದು ಕನ್ನಡ, ಕಾಲ ಬಂದು ಇಪ್ಪತ್ತನೇ ಶತಮಾನ.